ನಮಸ್ತೆ, ನಾನಿವತ್ತು ಐಸ್ ಕ್ರೀಮ್ ಬಳಸದೆ mango mastani ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು:
ಒಂದು ಮಾವಿನ ಹಣ್ಣು ತೊಗೊಂಡಿದ್ದೀನಿ, ಹಾಲು, ಕ್ರೀಮ್ ತೊಗೊಂಡಿದ್ದೀನಿ. ನಾನಲ್ಲಿ ಐಸ್ ಕ್ರೀಮ್ ತೊಗೋತಾ ಇಲ್ಲ, ಅದ್ರ ಬದಲಾಗಿ ಕೆನೆ ಇರುತ್ತಲ್ಲ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸಕ್ಕರೆ, ಪಿಸ್ತಾ, ಸ್ವಲ್ಪ ಐಸ್ ಕ್ಯೂಬ್. ನೀವು ಬೇಕಿದ್ದರೆ ಕ್ರೀಮ್ ಬದಲಾಗಿ ಐಸ್ ಕ್ರೀಮನ್ನು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಐಸ್ ಕ್ರೀಮ್ ಬಳಸ್ತಾ ಇಲ್ಲ, ನೀವು ಬೇಕಿದ್ರೆ ಐಸ್ ಕ್ರೀಮ್ ಹಾಕ್ಕೊಳ್ಳಿ. ಈಗ ಮಾವಿನ ಹಣ್ಣು ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನ ಮೊದಲೇ ತೊಳೆದು ಇಟ್ಟಿದ್ದೀನಿ. ಈಗ ನಾನು ಮಾವಿನ ಹಣ್ಣು ಹಾಕೊಂಡ್ಬಿಡ್ತೀನಿ. ಕ್ರೀಮ್ ಹಾಕ್ತಾಯಿದ್ದೀನಿ, ಥಿಕ್ನೆಸ್ಸಿಗೆ ಚೆನ್ನಾಗಿ ಬರುತ್ತೆ ಇದು. ಐಸ್ ಕ್ರೀಮ್ ಬದಲಾಗಿ ನಾನಿಲ್ಲಿ ಕ್ರೀಮ್ ಹಾಕ್ತಾಯಿದ್ದೀನಿ. ಫ್ರಿಜ್ಜಲ್ಲಿರುವಂಥ ಹಾಲು ಹಾಕ್ತಾಯಿದ್ದೀನಿ. ಕೆನೆ ಏನು ತೆಗೆದಿಲ್ಲ, ಹಾಗೆ ಹಾಲು ಹಾಕ್ತಾಯಿದ್ದೀನಿ. ಇದು ಕೂಡ ನೋಡಿಕೊಂಡು ಹಾಲು ಹಾಕೊಂಡ್ಬಿಡಿ. ಸಕ್ಕರೆನ ಎಷ್ಟು ಬೇಕು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಮಿಕ್ಸರ್ ಮಾಡ್ಕೊಂಡ್ಬಿಡೋಣ. ನೀವು ಬೇಕಿದ್ದರೆ ಇದರಲ್ಲಿ ಐಸ್ ಕ್ಯೂಬನ್ನು ಒಂದೆರಡು ಹಾಕೊಂಡ್ಬಿಡಿ, ಇಲ್ಲಾಂದರೆ ನೀವು ಗ್ಲಾಸಲ್ಲಿ ಕೂಡ ಹಾಕೋಬೋದು, ನಡೆಯುತ್ತೆ. ನೋಡಿ, ಚೆನ್ನಾಗಿ ಬಂದಿದೆ.
ಮಿಕ್ಸಿ ಮಾಡಿದ್ದನ್ನು ನಾನು ಗ್ಲಾಸ್ಗೆ ಹಾಕೊಂಡ್ಬಿಡ್ತೀನಿ.
ನಾನು ಸ್ವಲ್ಪ ಜಾಗ ಬಿಟ್ಟಿದ್ದೀನಿ, ಮೇಲೆ ನಾನು ಸ್ವಲ್ಪ ಮಾವಿನ ಹಣ್ಣನ್ನು ಹಾಕೊಂಡ್ಬಿಡ್ತೀನಿ. ಗಾರ್ನಿಷ್ಗಂತ ಪಿಸ್ತಾ ಇಟ್ಟಿದ್ದೆ, ಅದನ್ನು ಕೂಡ ಹಾಕೊಂಡ್ಬಿಡ್ತೀನಿ.
ನೋಡಿ, ಈಗ ಮನೆಯಲ್ಲೇ ಮಾಡಿರುವಂಥ mango mastani ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.